ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಲೆಯನ್ನ ದಾಸನನ್ನಾಗಿಸುವುದು ಹೇಗೆ? ಕಲೆ ಎಂಬತಕ್ಕಂಥದ್ದು ಒಂದು ಅಸ್ತಿತ್ವ ಇದೆ, ದೈವಶಕ್ತಿ. ಆ ಒಂದು ದೈವಶಕ್ತಿಯ ಅನುಗ್ರಹವನ್ನ ಪಡಿತಕ್ಕಂಥದ್ದು ಹೇಗೆ, ಯಾಕೆ ಇದು ಮುಖ್ಯ ಜೀವನದಲ್ಲಿ, ಅದ್ರ ಬಗ್ಗೆ ಕೂಡ ಫಸ್ಟ್ ಪೀಳಿಗೆ ತಿಳಿಯೋಣ. ಯಾವಾಗ ಮನುಷ್ಯನಿಗೆ ತಪ್ಪು ಆಯ್ಕೆ ಮಾಡಲು ಜ್ಞಾನ ಬೇಕು, ಆ ಜ್ಞಾನಕ್ಕೆ ಕಲೆಯ ಲೇಪನವಿರಬೇಕು. ಜ್ಞಾನ ಎಲ್ಲರಿಗೂ ಇರುತ್ತೆ. ಆ ಜ್ಞಾನ ಏನ್ ಬೇಕು? ಸರಿ ತಪ್ಪು ಅಥವಾ ತನ್ನ ಪ್ರಗತಿಗೋಸ್ಕರ, ತನ್ನ ಕಾರ್ಯಗಳಿಗೋಸ್ಕರ ಯಶಸ್ವಿ ಪೂರ್ವ ಆಚರಣೆಗಳನ್ನು ಮಾಡುವ ಕಾರಣಕ್ಕೆ ಜ್ಞಾನ ಎಂಬತಕ್ಕಂಥದ್ದು ಬೇಕು. ಆ ಜ್ಞಾನಕ್ಕೆ ಕಲೆ ಎಂಬತಕ್ಕಂತಹ ಮಾಯೆ ಲೇಪನ ಬೇಕು. ಈ ಒಂದು ಕಲೆಗೆ ಯಾವಾಗ ಲೇಪನ ಎಂಬತಕ್ಕಂಥದ್ದು, ಜ್ಞಾನಕ್ಕೆ ಯಾವಾಗ ಲೇಪನ ಎಂಬತಕ್ಕಂಥದ್ದು ಸಿಗುತ್ತೆ, ಅಂತ ಸಂದರ್ಭದಲ್ಲಿ ಕಲೆ ಪ್ರಕಟವಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನ ಯಶಸ್ಸಿನ ಹಿಂದೆ, ಪ್ರತಿಯೊಬ್ಬ ಮನುಷ್ಯನ ಯಶಸ್ಸಿನ ಹಿಂದೆ ಕಲೆ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡುತ್ತೆ. ಆ ಕಲೆಯನ್ನೇ ದಾಸನನ್ನಾಗಿ ಮಾಡಿಕೊಳ್ಳುವುದು ಹೇಗೆ? ಅದೇನು ಗಂಡಲ್ಲ, ಕಲೆ ಅಂದ್ರೆ ದೈವಶಕ್ತಿ. ಹೆಣ್ಣು ಗಂಡು ಎರಡು, ಭಗವಂತ ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಂಸಕನೂ ಅಲ್ಲ, ಅವ್ರದ್ದು ನಿರಾಕಾರ ಸ್ವರೂಪ. ನಾವು ಮಾತ್ರ ಆತ್ಮಗಳ ರೂಪದಲ್ಲಿ ಇರ್ತಕ್ಕಂಥವ್ರು ಗಂಡು ಹೆಣ್ಣು ಅಥವಾ ಇತ್ತಾರೆ. ಹಾಗಾಗಿ ಕಲೆ ಎಂಬತಕ್ಕಂಥದ್ದು ದೈವಶಕ್ತಿ, ಅದು ಸ್ತ್ರೀ ಪುರುಷ ಇತ್ಯಾದಿ ಅಲ್ಲ. ಹೀಗಿದ್ದಾಗ ಆ ಕಲೆಯನ್ನ ದಾಸನನ್ನಾಗಿಸಿಕೊಳ್ತಕ್ಕಂಥದ್ದು ಹೇಗೆ? ಇದರಲ್ಲಿ ಇದು ತಗೋತಾ ಇದ್ದೀನಿ, ಪುರುಷೋಕ್ತಿ ಅನ್ನೋ ರೀತಿಯಾಗಿ ತಗೋತಾ ಇದ್ದೀನಿ. ಅದು ನಾನು ಮೊದಲೇ ಹೇಳಿದ್ದೀನಿ, ಒಟ್ಟಿಗೆ ಉಚ್ಚಾರಣೆಗೆ ಬೇಕಲ್ಲ. ಆ ಸಂದರ್ಭ ಹೇಗಿರುತ್ತೆ? ಕಲೆಯನ್ನ ದಾಸನನ್ನಾಗಿ ಮಾಡ್ಕೊಳ್ತಕ್ಕಂಥ ಸಂದರ್ಭ ಹೇಗಿರುತ್ತೆ? ಯಾವ ಕಾರಣಕ್ಕೆ ದಾಸನನ್ನಾಗಿ ಮಾಡ್ಕೋಬಹುದು? ಇಲ್ಲಿ ಯಾವುದು ಶಕ್ತಿ ಪ್ರಯೋಗ ಅಥವಾ ಅನ್ಯ ದಬ್ಬಾಳಿಕೆ ಇತ್ಯಾದಿಗಳು ನಡೆಯೋದಿಲ್ಲ. ಕಲೆಯನ್ನ ಒಲಿಸಿಕೊಳ್ಳಲು, ದೈವಶಕ್ತಿಯನ್ನು ಒಲಿಸಿಕೊಳ್ಳಲು ಯಾವುದೇ ರೀತಿಯಾದಂಥ ಕುಟಿಲತೆ, ಯಾವುದೇ ರೀತಿಯಾದಂಥ ಶಕ್ತಿ ಪ್ರಯೋಗ ನಡೆಯೋದಿಲ್ಲ ಕಲೆಯನ್ನ ಒಲಿಸಿಕೊಳ್ಳಲು. ಹಾಗಿದ್ರೆ ಕಲೆ ಸ್ವಯಂ ದಾಸರಾಗ್ಬೇಕು, ಅದು ಹೇಗೆ? ಅದನ್ನ ನೋಡೋದಾದ್ರೆ ಜೀವಕುಲದ ಪ್ರತಿಯೊಂದು ಸಕಾರಾತ್ಮಕ ಕಾರ್ಯಗಳಲ್ಲಿ ಕಲೆಯೇ ಮುಖ್ಯ ಪ್ರಧಾನವನ್ನು ವಹಿಸುತ್ತೆ. ವಾಸ್ತುಶಿಲ್ಪ ಇದು ತೋಳಿ. ಇಂಥ ಸಂದರ್ಭದಲ್ಲಿ ಒಂದು ಶಿಲ್ಪಕಲೆ ಅಷ್ಟರ ಮಟ್ಟಿಗೆ ಒಂದು ನವನಿರ್ಮಾಣವಾಗಿ ಅದರಲ್ಲಿ ಅಚೇತನ ಸ್ಥಿತಿಯನ್ನು ಚೇತನ ಸ್ಥಿತಿಗೆ ತರ್ತಕ್ಕಂಥದ್ದು. ಉದಾಹರಣೆಗೆ ಒಂದು ಕಲ್ಲು ಕಂಬ, ಆ ಕಲ್ಲು ಕಂಬದಲ್ಲಿ ಹಲವು ರೀತಿಯಾದಂತಹ ಕೆತ್ತನೆಗಳನ್ನ ಮಾಡಿ ಆ ಕೆತ್ತನೆಗಳಲ್ಲಿ ಶಿಲಾಬಾಲಿಕೆಯರನ್ನ ನೋಡಿ, ಒಂದು ಕಲ್ಲಿನಿಂದ ಶಿಲೆಯನ್ನಾಗಿಸಿದ್ದಾರೆ. ಅಂದ್ರೆ ಯಾರ ಕಾರ್ಯವನ್ನು ಮಾಡಿದ್ರು? ಕಲೆ, ಕಲೆ ದೇವತೆ. ಆ ಕಲೆಯನ್ನು ಕೊಟ್ಟ ನಂತರ ಮೊದಲು ಕಲ್ಲು ಉಸಿರಾಡತಿಲ್ಲ ಅಂತಲ್ಲ, ಅಜೀವ ಸ್ಥಿತಿಯಲ್ಲಿತ್ತು. ನಂತರದಲ್ಲಿ ಏನಾಯ್ತು? ಸಜೀವ ಸ್ಥಿತಿಗೆ ಬಂತು. ನಿರ್ಜೀವ ಅಲ್ಲ, ಅಜೀವ. ಏನ್ ಸ್ವಲ್ಪ ಉಸಿರಾಡ್ತಾರೆ, ಅಜೀವ ಅಂದ್ರೆ ನಿರ್ಜೀವ ಇಲ್ಲ ಅಂತಾನೆ ಅರ್ಥ, ಆದ್ರೂ ಕೂಡ ಕಲ್ಲು ಉಸಿರಾಡುತ್ತೆ. ಆಗ ಅದು ಮ್ಯಾಕ್ಸಿಮಮ್ ಅದು ಒಂದು ಪ್ರಕಟವನ್ನ ಹೊಂದ್ಬೇಕಂದ್ರೆ ಕಲೆ ಕಾರ್ಯವನ್ನ ಮಾಡ್ತು. ಹಾಗೆ ಒಬ್ಬ ಮನುಷ್ಯನ ಏಳಿಗೆಯಲ್ಲಿ ಪ್ರತಿಯೊಂದು ಕಾರ್ಯದ ಯಶಸ್ಸಿನಲ್ಲಿ ಅದು ಸಕಾರಾತ್ಮಕ ಇರ್ಬೋದು, ನಕಾರಾತ್ಮಕ ಕೂಡ ಬಳಸ್ತಾರೆ, ಇಲ್ಲ ಅಂತ ಅಲ್ಲ, ಅಲ್ಲೂ ಕೂಡ ಬುದ್ಧಿಶಕ್ತಿ ಇದ್ದು ಬಳಸ್ತಾರೆ. ಆದ್ರೆ ಅದರಿಂದ ಪರಿಣಾಮ ಹಾನಿಕಾರಕ. ಈ ಸಕಾರಾತ್ಮಕ ಪರಿಣಾಮದಲ್ಲಿ ಆ ರೀತಿಯಾದಂಥ ಯಾವುದೇ ಹಾನಿ ಇಲ್ಲ. ಹೀಗಿದ್ದ ಮೇಲೆ ಈ ಕಲೆ ಎಂಬತಕ್ಕಂಥದ್ದು ಇದು ಗೊತ್ತಾಯ್ತು. ಪ್ರತಿಯೊಬ್ಬ ಮನುಷ್ಯನ ಜೀವನದ ಯಶಸ್ಸಿಗೆ ಮೊದಲು, ಮಧ್ಯಮ ಮತ್ತು ಅಂತಿಮ ಈ ಮೂರು ಸ್ಥಾನಗಳನ್ನ ಆವರಿಸಿರ್ತಕ್ಕಂಥದ್ದು ಕಲೆ ಯಶಸ್ಸಿಗೋಸ್ಕರ. ಏಕೆಂದ್ರೆ ಅದು ಬಳಸಿದ ನಂತರ ಅದು ಮುಕ್ತಾಯ ಆಗೋದಿಲ್ಲ, ನಿರಂತರವಾಗಿರುತ್ತೆ. ಪ್ರಥಮದಲ್ಲೂ ಇತ್ತು, ಮಧ್ಯಮದಲ್ಲೂ ಇತ್ತು, ನಂತರದಲ್ಲೂ ಕೂಡ. ಹಾಗಾಗಿ ಈ ಕಲೆಯ ಪ್ರಾಧಾನ್ಯತೆ ಏನು ಎಂಬತಕ್ಕಂಥದ್ದು ಈಗ ನಿಮ್ಗೆ ತಿಳಿಯಿತು. ಈ ಸಂದರ್ಭದಲ್ಲಿ ಆ ಕಲೆ ಸ್ವಯಂ ದಾಸರಾಗ್ತಕ್ಕಂಥದ್ದು ಹೇಗೆ ಮನುಷ್ಯನಿಗೆ? ನಾವು ಎಷ್ಟೆಷ್ಟು ಕೋಟಿ ಜನ ನೋಡ್ತೀವಿ, ಅದರಲ್ಲಿ ಎಷ್ಟು ಪ್ರತಿಭಾವಂತರನ್ನ ನೋಡ್ತೀವಿ, ಅಲ್ಲಿ ಕಲೆ ಎಂಬತಕ್ಕಂಥದ್ದು ತಾಯಿಯ ಅನುಗ್ರಹ ಇರುತ್ತೆ, ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಅವಶ್ಯವಾಗಿರುತ್ತೆ. ದಾಸನಾಗಿ ಮಾಡ್ಕೊಳ್ತಕ್ಕಂಥ ವಿಷಯಕ್ಕೆ ಹೇಗೆ? ಯಾವಾಗ ಜೀವ ಎಂಬತಕ್ಕಂಥದ್ದು ದೇಹ ಮಟ್ಟದ ಪರಿಸ್ಥಿತಿಗೆ ಸೀಮಿತವಾಗಿಲ್ಲದೆ, ದೇಹ ಎಂಬತಕ್ಕಂಥದ್ದು ಜೀವನದಾದ್ಯಂತ ಜೀವಾತ್ಮದೊಂದಿಗೆ ನಡೀತಾ ಇರುತ್ತಲ್ಲ, ಅದು ತನ್ನಲ್ಲಿ ತಾನು ನಿರ್ಬಂಧಿಸಿರದೆ, ತನಗೋಸ್ಕರ ಸೀಮಿತವಾಗದೆ, ತನ್ನನ್ನು ಕೂಡ ಪರಿತ್ಯಜಿಸಿ, ತನ್ನನ್ನು ಕೂಡ ಈ ಒಂದು ಕಟ್ಟಳೆಯ ವ್ಯಾಪ್ತಿಯಿಂದ ಹೊರಗೆ ತಂದು ಲೋಕದ ಚಿಂತೆ ವಿಚಾರದಲ್ಲಿ, ಲೋಕದ ವಿಷಯಕ್ಕಾಗಿ ಚಿಂತೆ ಬೇಡ, ಅದರಲ್ಲಿ ಲೋಕದ ವಿಚಾರಕ್ಕಾಗಿ ತನ್ನನ್ನ ತಾನು ಸರ್ವ ಬಂಧನಗಳಿಂದ ಮುಕ್ತಗೊಳಿಸಿಕೊಂಡಿರುತ್ತೋ ಅಥವಾ ಗೊಳಿಸಿಕೊಳ್ಳುತ್ತದೋ ಅಂತಹ ಜೀವಕ್ಕೆ ಕಲೆ ಅಧೀನವಾಗುತ್ತೆ, ಕಲೆ ಸ್ವಯಂ ದಾಸವಾಗುತ್ತೆ. ಯಾವಾಗ ಮನುಷ್ಯನಲ್ಲಿ ನನಗೋಸ್ಕರ ನನ್ನ ಇಚ್ಛೆಗಳು ನೆರವೇರಬೇಕು, ನಾನು ಅಂದುಕೊಂಡಿದ್ದು ಆಗಬೇಕು ಎಂಬಂದದ್ರಲ್ಲಿ ಸ್ವಯಂ ಸ್ವಾರ್ಥ ಎಂಬತಕ್ಕಂಥದ್ದು ಇರುತ್ತೋ ಅಂತ ಸಂದರ್ಭದಲ್ಲಿ ಪಾಪ ಪುಣ್ಯಗಳೇನಿರುತ್ತೆ, ಹೇಗೆ ಜರುಗ್ತಾವ ಮನುಷ್ಯನ ಜೀವನದಲ್ಲಿ, ಹಾಗೆ ನನಗೇನು ಬೇಕು ಎಂಬತಕ್ಕಂಥ ಇಚ್ಛೆಯನ್ನ ಮಾಡಿಕೊಂಡಿರುವ ಕಾರಣದಿಂದ ಅದು ಸ್ವಯಂಗೋಸ್ಕರ. ಆ ಸಂದರ್ಭದಲ್ಲಿ ವಿಪರೀತವಾದಂತಹ ಸ್ವತಂತ್ರವಾಗಿರುತ್ತೆ, ಬಂಧನದಿಂದ ಮುಕ್ತವಾಗಿರ್ತಕ್ಕಂತಹ ಆ ಕಲೆಯ ಶಕ್ತಿ ಲಭ್ಯವಾಗುವುದಿಲ್ಲ. ಸ್ವಾರ್ಥ ಇದ್ದಾಗ ಮನುಷ್ಯನಲ್ಲಿ ನನಗೆ, ನನ್ನಿಂದ, ನನಗೋಸ್ಕರ ಈ ಬುದ್ಧಿ ಇದ್ದಂತಹ ಸಂದರ್ಭದಲ್ಲಿ ಕಲೆ ಒಲಿಯುವುದಿಲ್ಲ, ಕಲಾದೇವತೆ ಒಲಿಯುವುದಿಲ್ಲ. ಯಾವಾಗ ಈ ಬಂಧನಗಳಿಂದ ಮುಕ್ತವಾಗಿರುತ್ತೆ, ನಾನು ಮಾತ್ರ, ನನ್ನ ಕುಟುಂಬಕ್ಕೆ ಮಾತ್ರ, ನನ್ನ ಮುಂದಿನ ಮಕ್ಳಿಗೆ ಮಾತ್ರ, ನನ್ನ ಮೊಮ್ಮಕ್ಳಿಗೆ ಮಾತ್ರ, ಮರಿ ಮಕ್ಳಿಗೆ ಮಾತ್ರ, ನಮ್ಮ ಕುಟುಂಬವೇ ನಡೀಲಿ, ಈ ತರದ್ದಂಥ ಪಕ್ಷದಲ್ಲಿ ಅದು ಸ್ವಾರ್ಥ. ಯಾವಾಗ ಜೀವ ಸ್ವಾರ್ಥರಹಿತ ಸ್ಥಿತಿಯಲ್ಲಿರುತ್ತೆ ಅಂತ ಸಂದರ್ಭದಲ್ಲಿ ಕಲೆಗಳು ಎಂಬತಕ್ಕಂಥದ್ದು ದೈವಶಕ್ತಿ ಏನಿದೆ ಅದು ಅಧೀನವಾಗದಿದ್ದರು 100% ಕೃಪೆಯಂತೂ ಇರುತ್ತೆ. ನಾವು ದೈವಶಕ್ತಿಯ ಮಕ್ಕಳು, ಕಲೆ ದೇವತೆ, ಕಲಾದೇವತೆ, ಅದನ್ನ ಅಧೀನ ಮಾಡ್ಕೊಳ್ತಕ್ಕಂಥ ಮಾತು ಕೂಡ ಆಡಬಾರ್ದು. ಆದರೆ ಯಾರಿಗವರು ಒಲಿತಾರೆ ಎಂಬುದು ಮುಖ್ಯ ಆಗುತ್ತೆ. ಕಲಾದೇವತೆ ಜಗನ್ಮಾತೆ ಸರಸ್ವತಿ ತಾಯಿ, ವಿದ್ಯಾ ಗಣಪತಿ, ಗಣಪತಿ, ಹಾಗೆ ಸಿದ್ಧಿ ಬುದ್ಧಿ ಕೂಡ ಹೌದು, ಗಣಪತಿ ಪತ್ನಿಯರು, ಕಲಾದೇವತೆ, ಜ್ಞಾನದೇವತೆ. ಹಾಗೆಯೇ ಈ ಒಂದು ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ದೈವಶಕ್ತಿ ಇದೆ ಕಲೆಗೆ ಸಂಬಂಧಪಟ್ಟಂತೆ. ಭಕ್ತಿಗೆ ಹೇಗಿದ್ದಾರೋ, ಶಕ್ತಿಗೆ ಹೇಗಿದ್ದಾರೋ, ಮೋಕ್ಷಕ್ಕೆ ಹೇಗಿದ್ದಾರೋ, ವೈರಾಗ್ಯಕ್ಕೆ ಹೇಗಿದ್ದಾರೋ ದೈವಶಕ್ತಿಗಳು, ಅದೇ ರೀತಿಯಾಗಿ ಕಲೆಗೂ ಕೂಡ ದೈವಶಕ್ತಿ ಇದೆ. ಅದನ್ನ ಅಧೀನ ಮಾಡ್ಕೊಳ್ತಕ್ಕಂಥದ್ದು, ಅದು ಸ್ವಯಂ ಒಲಿದು ಬರ್ತಕ್ಕಂಥದ್ದೇ. ಆ ಯೋಗ್ಯತೆಯನ್ನು ಸಂಪಾದನೆ ಮಾಡಬೇಕು ಮನುಷ್ಯ ದೇಹ. ಪ್ರತಿಯೊಂದು ಇಷ್ಟಾರ್ಥಗಳ ಸಮಸ್ಯೆಗಳ ನಿವಾರಣೆಗಾಗ್ಲಿ, ಯಾವುದೋ ಒಂದು ಕಾರ್ಯವೈಖರಿಯನ್ನು ಮಾಡ್ಲಿಕ್ಕಾಗದೆ, ಯಶಸ್ಸನ್ನು ಪಡೀಲಿಕ್ಕಾಗದೆ, ಯಾವುದೇ ವಿಭಾಗದಲ್ಲಿ ಆ ಕಲೆ ಎಂಬತಕ್ಕಂಥದ್ದು ಬೇಕು. ಅದಿಲ್ಲದಿದ್ದಂತಹ ಪಕ್ಷದಲ್ಲಿ ಯಾವುದೇ ನಿಮ್ಮ ಇಷ್ಟಾರ್ಥಗಳು ಇತ್ಯಾದಿ ವಿಚಾರಗಳು ಪೂರೈಕೆ ಆಗೋದೇ ಇಲ್ಲ. ಈಗ ಎಷ್ಟು ಜನ ಫೇಲ್ಯೂರ್ ಫೇಲ್ಯೂರ್ ಅಂತ, ಫೇಲ್ಯೂರ್ ಅಲ್ಲ ಅದು, ಬದಲಿಗೆ ತನ್ನನ್ನ ತಾನು ಸಮಂಜಸಗೊಳಿಸಿಕೊಳ್ಳದೆ ಇರ್ತಕ್ಕಂಥದ್ದು. ಫೇಲ್ಯೂರ್ ಅಂದ್ರೆ ಒಂದು ಮುಕ್ತಾಯ ಅಂತ ಆಗ್ಬಿಡುತ್ತೆ, ಯಾಕಂದ್ರೆ ಮುಂದೆ ಜೀವನ ಎಂಬತಕ್ಕಂಥದ್ದು ಕಂಟಿನ್ಯೂಸ್ ಇದೆ. ಸೊ ಹಾಗಿದ್ದಾಗ ಏನಾಗುತ್ತೆ, ಅದು ಫೇಲ್ಯೂರ್ ಅನ್ಲಿಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಏನೋ ಒಂದು ತಡೆಗಟ್ಟತಕ್ಕಂಥ ಸ್ಥಿತಿ ಬರುತ್ತೆ. ಅದನ್ನು ಮುಂದುವರಿಸಿದಂತಹ ಪಕ್ಷದಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯ. ಇಲ್ಲಿ ಆ ಜೀವ ಎಂಬತಕ್ಕಂಥದ್ದೇನಿದೆ, ನಿರ್ಮಲ ಮನಸ್ಸಿನಿಂದ, ಪಕ್ಷಪಾತ ಇಲ್ಲದೆ, ಮತ್ತು ದೈವಿಕ ಕಾರ್ಯದಂತೆ ಕಾರ್ಯ ಮಾಡುವಾಗ ಅದು ಕುಟುಂಬವನ್ನು ನಡೆಸೋದಕ್ಕಾದ್ರೂ ಸರಿಯೇ, ಹೆಣ್ಮಕ್ಳಿಗೂ ಲಭ್ಯ ಆಗುತ್ತೆ. ಸಂಸಾರನ ಸಾಗಿಸ್ಕೊಂಡು ಕುಟುಂಬವನ್ನ ಜವಾಬ್ದಾರಿ ನಡ್ಸ್ಕೋ ಗಂಡ್ಮಕ್ಳಿಗೂ ಲಭ್ಯ ಆಗುತ್ತೆ. ಕಲೆಗಳನ್ನ ಆಚರಿಸ್ತಕ್ಕಂಥವ್ರು, ಕ್ರೀಡೆಗಳನ್ನ ಆಡ್ತಕ್ಕಂಥವ್ರು, ಅಧಿಕಾರಗಳನ್ನ ನಿಭಾಯಿಸ್ತಕ್ಕಂಥವ್ರು, ಈ ಸಂದರ್ಭದಲ್ಲಿ ಅವರಲ್ಲಿ ಆಂತರಿಕ ಶುದ್ಧಿ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಕಲಾದೇವತೆ ಕೈ ಹಿಡಿತಾಳೆ, ಅನುಗ್ರಹವನ್ನ ನೀಡ್ತಾಳೆ. ಅದರಿಂದಾಗಿ ಸಮರ್ಥವಾಗಿ ಒಂದು ರಾಜ್ಯವನ್ನ ಆಳ್ತದ್ದಾಗಿರ್ಬೋದು, ಸಮರ್ಥವಾಗಿ ಯಾವುದೋ ಒಂದು ವಿಭಾಗದಲ್ಲಿ ಯಶಸ್ಸನ್ನ ಸಾಧಿಸ್ತಕ್ಕಂಥದ್ದಾಗಿರ್ಬೋದು, ಸಮರ್ಥವಾಗಿ ಯಾವ ಜೀವನದ ಯಾವ ಸಮಸ್ಯೆಗಳಿಗೂ ಕೂಡ ನಿಲುಕದಂತೆ ಆ ಸಮಸ್ಯೆಗಳಿಂದ ಹೊರಬರ್ತಕ್ಕಂಥದ್ದಾಗಿರ್ಬೋದು, ಸಮಸ್ಯೆಗಳನ್ನ ಮುಕ್ತಾಯಗೊಳಿಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲ ಕಲಾದೇವತೆಯಿಂದಾನೇ ಸಾಧ್ಯ. ಜ್ಞಾನವಿಲ್ಲದೆಡೆ ದಾಸತ್ವ, ಜ್ಞಾನವಿಲ್ಲದೆಡೆ ದಾಸತ್ವ ಅಂದ್ರೆ ದಾಸರಾಗ್ತಕ್ಕಂಥದ್ದು ಗೊತ್ತಿಲ್ಲ, ವಿಷಯಗಳ ಅಧೀನ, ತನ್ನನ್ನ ತಾನು ಗುರಿಪಡಿಸಿಕೊಳ್ತಕ್ಕಂಥದ್ದು, ಮುಕ್ತವಾಗಿರ್ದಿಲ್ಲ, ಬಂಧನ. ಯಾವಾಗ ಕಲಾದೇವತೆ ಕೈ ಹಿಡಿತಾಳೆ ಅಂತ ಬಂಧನಗಳಿಂದ ಎಲ್ಲ ಮುಕ್ತಿ. ಇದಕ್ಕೋಸ್ಕರ ನಾನು ಮೊದಲೇ ಹೇಳ್ದಂತೆ ಒಂದು ಶುಭ ವಾಕ್ಯ ಅದು. ತನಗೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಆಚರಣೆಯನ್ನ ಮಾಡದೆ ಲೋಕದ ದೃಷ್ಟಿಯಿಂದ ಅಥವಾ ದೈವಿಕ ಆಚರಣೆಯ ದೃಷ್ಟಿಯಿಂದ ಯಾವೊಬ್ಬ ಮನುಷ್ಯ ತನ್ನನ್ನ ತಾನು ತಯಾರು ಮಾಡ್ಕೊಳ್ತಾರೆ ಅಂತ ಸಂದರ್ಭದಲ್ಲಿ ಕಲಾದೇವತೆ ಏನಿದೆ, ತಾಯಿಯ ಅನುಗ್ರಹ ಅವಶ್ಯವಾಗಿ ಲಭ್ಯವಾಗುತ್ತೆ. ನೀವು ಹೇಳೋದು ಕೇಳದೆ ಬೇಡ, ಅವರು ಸ್ವಯಂ ಅನುಗ್ರಹವನ್ನ ನೀಡ್ತಾರೆ. ಯಾಕೆಂದ್ರೆ ಆ ಬುದ್ಧಿ ಏನಿದೆ ಅದು ದೈವಶಕ್ತಿಯ ಬುದ್ಧಿ, ಮ್ಯಾಚಿಂಗ್ ಆಗುತ್ತೆ. ಅದಕ್ಕೋಸ್ಕರ ನೀವು ಪರ್ಟಿಕ್ಯುಲರ್ ಆಗಿ ಕೇಳ್ದಿದ್ರು ಅವ್ರು ಒಲಿತಾರೆ, ಅನುಗ್ರಹವನ್ನ ನೀಡ್ತಾರೆ. ಅದರಿಂದ ಏನು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಷ್ಟೆಷ್ಟು ವಿಷಯಗಳಿದ್ದಂತಹ ಪಕ್ಷದಲ್ಲೂ, ಸಮಸ್ಯೆಗಳು ಜಟಿಲವಾಗಿದ್ದಂತಹ ಪಕ್ಷದಲ್ಲೂ, ನೂರು ನೂರು ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಏಕಕಾಲದಲ್ಲಿ ಎಲ್ಲವನ್ನು ಕೂಡ ನಿಶ್ಶೇಷ ಮಾಡಬಹುದು, ಅಂದ್ರೆ ಮುಕ್ತಾಯಗೊಳಿಸಬಹುದು. ಎಷ್ಟೆಷ್ಟು ವರ್ಷದ ಸಮಸ್ಯೆಗಳಾಗಿರಲಿ, ಜ್ಞಾನದೇವತೆ ಅದಕ್ಕಿರ್ತಕ್ಕಂತಹ ಮಿಂಚಿನ ಪೂರಕಗಳು ಅದು ಯಾರು? ಕಲಾದೇವತೆ. ಆ ಕಲೆಯನ್ನ, ಆ ತಾಯಿಯನ್ನ ಅನುಗ್ರಹವನ್ನು ಪಡೆದಂತಹ ಪಕ್ಷದಲ್ಲಿ ಜೀವನದ ಎಲ್ಲ ಕಾರ್ಯಗಳು ಯಶಸ್ಸಿನತ್ತ ಸಾಗ್ತಾ ಯಶಸ್ಸಾಗ್ತಾ. ಹೀಗೆ ದಾಸವಾಗಿ ಇಟ್ಕೊಳ್ತಕ್ಕಂಥದಕ್ಕೆ ನಿತ್ಯ ನಿರಂತರ ಪರಿಶ್ರಮ ಬೇಕು. ಜೀವಾತ್ಮದಲ್ಲಿ ಮುಖ್ಯವಾಗಿ ನಾನು ಹೇಳಿದಂತಹ ಗುಣಲಕ್ಷಣಗಳು ಬೇಕು. ಅದು ಆಗ ಬಂದು ಮತ್ತೆ ಮುಕ್ತಾಯ ಆಗಬಾರ್ದು, ಕಂಟಿನ್ಯೂಸ್ ಆಗ್ತಾನೇ ಇರಬೇಕು. ಅಂತಹ ಸಂದರ್ಭದಲ್ಲಿ ಕಲಾದೇವತೆಯ ಅನುಗ್ರಹ ಅವಶ್ಯವಾಗಿ ಲಭ್ಯ ಆಗಿರುತ್ತೆ. ಎಷ್ಟೆಷ್ಟೋ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟೋ ಕೋಟಿ ಜನ, ಮೊದಲು ಹುಟ್ಟಿದವರು ಈಗ ಹುಟ್ಟಿದವರು, ಎಷ್ಟೆಷ್ಟು ಕೋಟಿ ಜನ ಯಶಸ್ಸು ಪಡೆದಿದ್ದಾರೆ. ಇದಕ್ಕೆಲ್ಲ ಕಾರಣ ಕಲಾದೇವತೆ.
ಕಲೆ ದಾಸವಾಗ್ತಕ್ಕಂಥದ್ದು ಯಾವ ಕಾರ್ಯವನ್ನು ಮಾಡಿದ್ರು ಕೂಡ ಅದರಲ್ಲಿ ಯಶಸ್ಸು ಏನು ಲಭ್ಯವಾಗುತ್ತೆ, ಆಗ ಕಲೆಯ ಅನುಗ್ರಹ, ಕಲಾದೇವತೆ ಅನುಗ್ರಹ ಇದೆ ಅಂತ ಅರ್ಥ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಹಾಗಾದ್ರೆ? ಆತ್ಮಕ್ಕೆ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಕಾರ್ಯ, ಬದುಕಿದ್ದಾಗಲೇ ಎಲ್ಲಾ ವಿಭಾಗದಿಂದಾನು ಮುಕ್ತವಾಗ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ನೀವು ಭಾವನೆಗಳಿಗೆ ಒಳಗಾಗಬಾರ್ದು, ಮೋಹಕ್ಕೆ ಒಳಗಾಗಬಾರ್ದು, ಯಾವುದೇ ಕರ್ಮ ಫಲಗಳಿಗೆ ಬಂಧನಗಳಿಗೆ ತುತ್ತಾಗಬಾರ್ದು. ಬದುಕಿದ್ದಾಗಲೇ ಇರಿ, ಅದು ಒಂದು ನೋಡ್ಲಿಕ್ಕೆ, ಕಾರ್ಯ ಮಾಡಲಿಕ್ಕೆ, ಹಾಗೆ ಮೇಲ್ಮುಖದ ಗುರುತಿಸುವಿಕೆ ಅಷ್ಟೇ. ಆಂತರಿಕದಿಂದ ನೀವು ಆಧ್ಯಾತ್ಮಿಕವಾಗಿ ಸ್ಫೋಟಿಸಿರ್ಬೇಕು, ನಿಮ್ಮನ್ನ ನೀವು ಆಧ್ಯಾತ್ಮಿಕವಾಗಿ ಪ್ರಿಪೇರ್ ಮಾಡ್ಕೊಂಡಿರ್ಬೇಕು. ಹೀಗಿದಂತಹ ಪಕ್ಷದಲ್ಲಿ ನಿಮ್ಮ ಜೀವನದ ಎಲ್ಲಾ ಇಷ್ಟಾರ್ಥಗಳು ನೆರವೇರ್ಲಿಕ್ಕೆ ಸಾಧ್ಯ, ಎಲ್ಲಾ ಸಮಸ್ಯೆಗಳನ್ನು ಧ್ವಂಸಗೊಳಿಸಲಿಕ್ಕೆ ಸಾಧ್ಯ, ನಿಮ್ಮಲ್ಲಿ ವಿಶೇಷವಾದಂಥ ಒಂದು ಶಕ್ತಿ ಜಾಗೃತಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ, ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ಪಡೀಲಿಕ್ಕೆ ಸಾಧ್ಯ. ನಿರ್ಧಾರಗಳೇ ಮುಖ್ಯ ಅಲ್ವೇ? ಅದಕ್ಕೆ ಬೇಕು ನಿರ್ಧಾರಗಳಿಗೆ ಯಾರು? ಕಲಾದೇವತೆ ಆಸರೆ, ಜ್ಞಾನಕ್ಕೆ ಹೊಳಿತದಂತಹ ರೆಕ್ಕೆಗಳು ಅಂದ್ರೆ ಇದು ಕಲೆ, ಆ ತಾಯಿಯ ಅನುಗ್ರಹ ಎಂತಕ್ಕಂಥದ್ದು ಬೇಕು ಅಂತ ಹೇಳ್ತಾ ಅದನ್ನು ಮೈಗೂಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಂಡು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ ಅಂಗಡಿಗಳಲ್ಲಿ ಮುಂಗಟ್ಟಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರ್ಗಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಇರ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ. ತಂತ್ರಮಂತ್ರ ಬಾಧೆಯಿಂದ ಕೂದಲುಗಳೆಲ್ಲ ಉದುರೋಗಿರುತ್ತೆ, ಸಿಕ್ಕು ಬಂದಿರುತ್ತೆ, ಅಥವಾ ಎರಡು ದೋಮುಹೆ ಬಾಲ್ ಅಂತ ಏನ್ ಹೇಳ್ತೀವಿ ಆ ರೀತಿಯಾಗಿ ಸಿಗ್ರು ಹೊಡೆದಿರುತ್ತೆ, ಕಜ್ಜಿಗಳಾಗಿರುತ್ತೆ, ತುರ್ಕೆಗಳಾಗಿರ್ತವೆ, ಏನೇನು ಸಮಸ್ಯೆಗಳು ಈ ಕುತ್ತಿಗೆ ಮೇಲ್ಭಾಗದ ಅಂಗಾಂಗಗಳು, ಕಣ್ಣು, ಮೂಗು, ಕಿವಿ ಇತ್ಯಾದಿ ನೋವು ಸಮಸ್ಯೆಗೆ ಒಳಪಟ್ಟಿರ್ತವೆ. ಅಂತ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗ್ತವೆ. ಆಯಿಲ್ ಹಾಕಿ ಕೂದಲುಗಳು ಮತ್ತೆ ಪುನಃ ಹುಟ್ಟುತ್ತೆ, ಬೆಳೆಯುತ್ತೆ. ಜೊತೆಗೆ ಪೌಡರ್ ಇದೆ ದೇಹದ ಒಂದು ಸ್ವಚ್ಛತೆಗಾಗಿ. ಯಾವ ಕಾರಣಕ್ಕೆ ನೆಗೆಟಿವ್ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಆಂತರಿಕವಾಗಿಯೂ ಕೂಡ ರಕ್ತ ಅಶುದ್ಧವಾಗ್ತಕ್ಕಂಥದ್ದು, ದೇಹದಲ್ಲಿ ಈ ಒಂದು ಮಾಂಸಖಂಡಗಳಲ್ಲಿ ಹಾನಿಕಾರಕ ಅಂಶಗಳು ಕಂಡು ಬರ್ತಕ್ಕಂಥದ್ದು. ನಂತರದಲ್ಲಿ ಏನಾಗುತ್ತೆ, ಈ ದೇಹವನ್ನು ಆಧರಿಸಿರ್ತಕ್ಕಂತಹ ಈ ಕರ್ಮೇಂದ್ರಿಯಗಳೇನಿದೆ ಅವು ಕಾರ್ಯವನ್ನು ಮಾಡೋದಿಲ್ಲ. ಈ ರೀತಿಯಾಗಿ ದುಷ್ಟತೆಗೆ ಒಳಗಾಗ್ತಾ. ಆ ಕಾರಣಕ್ಕೆ ಏನ್ ಮಾಡ್ಬೇಕು, ದೇಹವನ್ನು ಶುದ್ಧೀಕರಿಸುವ ಕಾರಣದಿಂದ ಈ ಪೌಡರ್ ಏನಿದೆ ಇದನ್ನ ಒಂದ್ ತಿಂಗಳು ಬೆಳಗ್ಗೆ ಸಾಯಂಕಾಲ ಆಗೋದಿಲ್ಲ, ಅಥವಾ ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಮೊದಲು ಹೆಚ್ಚು ಬಾಧೆ ಇದೆ ಬೆಳಗ್ಗೆ ಸಾಯಂಕಾಲ ಹಾಕೊಂಡು ಸ್ನಾನ ಮಾಡಿ ಒಂದೆರಡು ದಿನ 3 ದಿನ, ನಂತರದಲ್ಲಿ ದಿನಕ್ಕೊಂದ್ಸಾರಿ ಇದ್ರೆ ಕನಿಷ್ಠ ದಿನ ಬಳಸಿ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಫೋನ್ ನಂಬರ್ 6364205078 ವರೆಗೆ ಕರೆ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಬಾಲಕರ ಮಕ್ಕಳಿಗೆ ಸಮಸ್ಯೆಗಳೇನಾಗ್ತವೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಮದ್ದಾಕಿದ್ರೆ ಅದಕ್ಕೂ ಕೂಡ ಔಷಧಿ ಇದೆ, ಅದರ ಸದುಪಯೋಗವನ್ನು ಪಡಿಬೋದು ಆಸಕ್ತರು. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ನಮ್ಮ ಫೋನ್ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗ ಸಂಬಂಧಪಟ್ಟಂತೆ.
ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಈ ವಿಷಯಗಳನ್ನ ಯಾಕೆ ಹೇಳ್ತೀನಿ, ಸಮಸ್ಯೆಗಳು ಬೇರೆ ಬೇರೆ ಭಿನ್ನ ರೀತಿಯಾಗಿರ್ತವೆ. ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜೀವನದಲ್ಲಿ ಹಾನಿಕಾರಕ ಘಟನಾವಳಿಗಳು, ಸಮಸ್ಯೆಗಳು ನಡೆದಿರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.